ಗಂಡಬೆರುಂಡ. ಈ ಗಂಡಬೇರುಂಡವು ಪ್ರಸ್ತುತ ನಮ್ಮ ರಾಜ್ಯ ಲಾಂಛನವಾಗಿದೆ ಹಾಗೂ ಕನ್ನಡ ಸಂಸ್ಕೃತಿಯ ಪ್ರತೀಕವಾಗಿದೆ. ಇದು ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಸಂಕೇತಿಸುತ್ತದೆ. ಈ ಗಂಡಬೇರುಂಡವನ್ನ ಮೈಸೂರು ರಾಜರು ತಮ್ಮ ಲಾಂಛನವನ್ನಾಗಿ ಬಳಸುತ್ತಿದ್ದಾರೆ. ಅದೇ ರೀತಿಯಲ್ಲಿ ಹೊಯ್ಸಳ, ವಿಜಯನಗರ ಮಹಾರಾಜರು ಕೂಡ ತಮ್ಮ ಲಾಂಛನವನ್ನಾಗಿ ಬಳಸಿದ್ದರು ಅನ್ನೋದು ಗಮನಾರ್ಹ. ಇಂತಹ ಈ ಗಂಡಬೇರುಂಡದ ಪೌರಾಣಿಕ ಹಿನ್ನೆಲೆಯನ್ನ ನೋಡೋದಾದ್ರೆ ಇದಕ್ಕೆ ಒಂದು ಪುರಾಣ ಕಥೆ ಇದೆ. ವಿಷ್ಣುವು ಉಗ್ರ ನರಸಿಂಹನ ಅವತಾರ ತಾಳಿ ಹಿರಣ್ಯಕಶಿಪುವನ್ನ ಸಂಹಾರ ಮಾಡ್ತಾರೆ. ಈ ರೀತಿ ಹಿರಣ್ಯಕಶಿಪುವನ್ನ ಸಂಹರಿಸಿದ ನಂತರ ವಿಷ್ಣುವು ಶಾಂತನಾಗದೆ ವಿಚಲಿತನಾಗಿದ್ದಾಗ ಶಿವನು ಆ ನರಸಿಂಹನನ್ನ ಶಾಂತಗೊಳಿಸಲು ಅರ್ಧ ಹಕ್ಕಿ ಮತ್ತು ಅರ್ಧ ಸಿಂಹನ ರೂಪದಲ್ಲಿ ಶರಭನಾಗಿ ಅವತರಿಸಿ ನರಸಿಂಹನನ್ನ ತನ್ನ ಬಾಲದಲ್ಲಿ ಸುತ್ತಿಕೊಂಡು ಹಾರಿ ಹೋದನು. ಈ ಘಟನೆಯ ನಂತರ ನರಸಿಂಹನ ಕೋಪ ಶಮನಗೊಂಡು ಶಿವನ ಶರಭ ರೂಪದ ಬಳಿ ಕ್ಷಮೆ ಕೇಳಿದರು. ಅನಂತರ ಈ ಶಿವನ ಈ ಭಯಂಕರವಾದ ಶರಭ ರೂಪವನ್ನ ಶಮನಗೊಳಿಸಲು ವಿಷ್ಣು ದಂಡಬೇರುಂಡ ರೂಪವನ್ನ ಧರಿಸಿದರು ಎನ್ನುವುದು ಪೌರಾಣಿಕ ಹಿನ್ನೆಲೆಯಾಗಿದೆ.